ನಮ್ಮ ADMS ನ ಕಂಪನಿಯ ಮಾಲೀಕರಾದಂಥ
ಅಶೋಕ್ ತಂಗಡಿ.
ಅಶೋಕ್ ತಂಗಡಿ ಅವರೇ, ರಾಜೇಶ್ ಅವರೇ, ಅವರು ಬಸಪ್ಪ ಅವರೇ, ಮತ್ತು ಈ ಶೋರೂಮ್ನ ಮಾಲೀಕರಾದಂಥ ಸೈಯದ್ರವರೇ, ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರು, ನಗರ ಸಭೆಯ ಸದಸ್ಯರು ಆದಂಥ ಅಂಜನಪ್ಪನವರೇ, ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶೇಖರ್ ಅವರೇ, ನಮ್ಮ ಸೈಯದ್ ಅವರ ಸಹೋದರ ಸಾದಿಕ್ ಅವರೇ, ಎಲ್ಲ ಮುಖಂಡ್ರೆ, ನಾಸ್ತಿಕ್ ಮಹಾಶಯರೇ, ನಾನೀಗ ರಾಜೇಶ್ ಅವ್ರನ್ನ ಕೇಳ್ತಾ ಇದ್ದೆ.
ಬಸಪ್ಪ.
ಬಹಳ ಸಂತೋಷ, ಎಲೆಕ್ಟ್ರಿಕಲ್ ಬೈಕು ಇವತ್ತು ಈ ವಾಯು ಮಾಲಿನ್ಯದ ಸಮಸ್ಯೆಯಿಂದ ಇಡೀ ಜಗತ್ತು ಬಳಲ್ತಾ ಇದೆ. ಇದಕ್ಕೊಂದು ಒಳ್ಳೆ ಸೊಲ್ಯೂಷನ್ ಆಗಿ ಅಂತ ಹೇಳಿದ್ರೆ ನಾವು ಎಲೆಕ್ಟ್ರಿಕಲ್ ಕಾರು ಮತ್ತು ಬೈಕನ್ನು ಉಪಯೋಗಿಸುವಂಥದ್ದು. ಅದರಲ್ಲೂ ನಮ್ಮ ರಾಜ್ಯದವರೇ ರಾಜೇಶ್ ಮತ್ತು ಅವರ ಸಹವರ್ತಿಗಳು, ಸ್ನೇಹಿತರೆಲ್ಲ ಸೇರಿ ADM ಅನ್ನುವಂಥ ಒಂದು ಕಂಪನಿಯನ್ನು ಹುಟ್ಟಾಕಿ ಎಲೆಕ್ಟ್ರಿಕಲ್ ಬೈಕನ್ನು ತಯಾರು ಮಾಡ್ತಾ ಇದ್ದಾರೆ ಬೆಳಗಾಂನಲ್ಲಿ. ಈಗಾಗಲೇ 1100 ಶೋರೂಮ್ಗಳು ಇಡೀ ದೇಶದಲ್ಲಿ ಇವತ್ತು ಕಾರ್ಯ ನಿರ್ವಹಿಸ್ತಾ ಇದ್ದಾವೆ ಹಾಗೆ ಅಂತ ಕೇಳಿ ನನಗೆ ಬಹಳ ಸಂತೋಷ ಆಯ್ತು. ಅದು ಬಹಳ ದೊಡ್ಡ ಸಾಧನೆ ಆಗಿ ಅಂತೇಳಿ ಹೇಳ್ಬೇಕಾಗ್ತದೆ. ಇವತ್ತು ಮೇಕ್ ಇನ್ ಇಂಡಿಯಾ, ಆತ್ಮ ನಿರ್ಭರ್ ಭಾರತ ಹಾಗೆ ಅಂತೇಳಿ ದೇಶದ ಸರ್ಕಾರ, ರಾಜ್ಯ ಸರ್ಕಾರಗಳೆಲ್ಲ ಹೇಳ್ತಾ ಇದ್ದಾರೆ. ಅದನ್ನು ಮಾಡುವಂತ ಧೈರ್ಯ ಮತ್ತು ಕೌಶಲ್ಯತೆ, ಡೆಡಿಕೇಶನ್, ಬದ್ಧತೆ ಬಹಳ ಮುಖ್ಯ. ರಾಜೇಶ್ ರವರು ಕೆಲವೊಂದು ಅನುಮಾನಗಳೆಲ್ಲ ನಾನು ವ್ಯಕ್ತಪಡಿಸಿದೆ. ಬ್ಯಾಟ್ರಿ 35-40 ಸಾವಿರ ರೂಪಾಯಿ ಬಾಳ್ತದೆ. ಎಲೆಕ್ಟ್ರಿಕಲ್ ಸ್ಕೂಟರ್ಗಳಿಗೆ ಬ್ಯಾಟ್ರಿ ಜೀವಾಳ, ಅದು ತುಂಬಾ ಕಾಮನ್ ಕಂಪ್ಲೇಂಟ್ ಆಗಿ ಕಾಣ್ತಾ ಇದೆ. ಅದಕ್ಕೆ ನೀವು ಪರಿಹಾರವನ್ನ ಕಂಡುಹಿಡ್ದಿದ್ದೀರಾ ಹಾಗೆ ಅಂತೇಳಿ ನಾನು ಅವ್ರನ್ನ ಕೇಳಿದೆ. ಆಗ ಅವರು ಅದಕ್ಕೆ ಬೇಕಾದಂತ ಸೂಕ್ತ ಸಲಹೆಯನ್ನು ಮತ್ತು ಈಗ ಆಗಿರುವಂಥ ಟೆಕ್ನಿಕಲ್ ಚೇಂಜಸ್ಗಳನ್ನು, ಮಾಡಿಫಿಕೇಶನ್ಗಳನ್ನು ಉದಾಹರಣೆಯೊಂದಿಗೆ ಅವರು ವಿವರಿಸಿದ್ರು. ಯಾವುದೇ ಒಂದು ಕಂಪನಿ ಅಥವಾ ನಾವು ಬಳಕೆ ಮಾಡುವಂಥ ವಸ್ತುಗಳು ಹೆಚ್ಚು ಕಾಲ ಬಾಳಿಕೆ ಬರಬೇಕು ಮತ್ತು ಅದರಿಂದ ನಮ್ಗೆ ಹೆಚ್ಚು ಉಪಯೋಗ ಆಗಬೇಕು ಹಾಗೆ ಅಂತೇಳಿ ಗ್ರಾಹಕರು ಬಯಸ್ತಾರೆ. ಹಾಗಾಗಿ ಇದರಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸುಧಾರಣೆಗಳನ್ನ ಕಾರಲ್ಲಿ, ಬೈಕ್ಗಳಲ್ಲಿ ಸಂಬಂಧಪಟ್ಟ ಕಂಪನಿಯವರು ತರಬೇಕು. ಮತ್ತು ಸರ್ಕಾರ ಕೂಡ ಈ ರೀತಿಯ ಉದ್ಯಮಗಳಿಗೆ ಹೆಚ್ಚು ಒತ್ತನ್ನ ಕೊಟ್ಟಿದೆ, ಇನ್ನೂ ಹೆಚ್ಚು ಒತ್ತನ್ನ ಕೊಡಬೇಕಾಗ್ತದೆ. ಅವರ ಕಂಪನಿಗಳಿಗೆ ಸಬ್ಸಿಡಿ ಕೊಡುವಂಥದ್ದು, ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಹೆಚ್ಚು ಹೆಚ್ಚು ಅವಕಾಶಗಳನ್ನ ಅವರಿಗೆ ಮಾಡಿಕೊಡುವಂಥದ್ದನ್ನ ಕೇಂದ್ರ ಸರ್ಕಾರ, ರಾಜ್ಯದ ಸರ್ಕಾರಗಳು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಇಡೀ ದೇಶದ ವಾಯು ಮಾಲಿನ್ಯವನ್ನ ಈ ತರದ ಹಲವಾರು ಪ್ರಯತ್ನಗಳ ಮೂಲಕ, ನಿಮ್ಗೆಲ್ಲ ಗೊತ್ತಿದೆ, ವಾಯು ಮಾಲಿನ್ಯದ ಮೂಲಕ ಇವತ್ತು ನೂರಾರು ರೋಗಗಳು ಬರ್ತಾ ಇದ್ದಾವೆ. ಅದಕ್ಕೆ ಇವೆಲ್ಲವೂ ಕೂಡ ಪರಿಹಾರ. ಅಂದ್ರೆ ಈ ತರದ ಒಂದು ಆವಿಷ್ಕಾರಗಳಿಗೆ ಅಥವಾ ಪ್ರಯತ್ನಗಳಿಗೆ ಸರ್ಕಾರ ವಿಪುಲ ಅವಕಾಶಗಳನ್ನು ಮಾಡಿಕೊಟ್ಟು ಅವ್ರಿಗೆ ಹೆಚ್ಚು ಹೆಚ್ಚು ಅನುಕೂಲಗಳನ್ನ ಮಾಡಿಕೊಡುವಂಥದ್ದಾಗ್ಲಿ ಹಾಗೆ ಅಂತೇಳಿ. ಮತ್ತು ಮನುಷ್ಯನ ಆರೋಗ್ಯ ಬಹಳ ಮುಖ್ಯ. ಎಲ್ಲದಕ್ಕಿಂತ ಕಾಸ್ಟ್ಲಿ ಯಾವುದು ಹಾಗೆ ಅಂತ ಹೇಳಿದ್ರೆ ಪೀಸ್ ಅಂಡ್ ಹೆಲ್ತ್ ಅಂತ, ನೆಮ್ಮದಿ ಮತ್ತು ಆರೋಗ್ಯ ಇವತ್ತಿನ ಹೆಚ್ಚಿನ ಅವಶ್ಯಕತೆಗಳು.
ಏನು ಇವತ್ತು ನಮ್ಮ ಸಾಯದ್ ಇವತ್ತು ಏನೋ ಒಂದು ಕಂಪ್ನಿ ಇವತ್ತು ಶೋರೂಮ್ ಬಿಚ್ಚಿದ್ದಾನೆ ಶಿರಾದಲ್ಲಿ. ಗಾಡಿ ಆಡಮ್ಸ್ ಇವತ್ತು ಹೊಸದಾಗಿ ಇವತ್ತು ಬಿಚ್ಚಿದ್ದಾರೆ. ದೇವರು ಚೆನ್ನಾಗಿ ಒಂದು ಒಳ್ಳೇದಾಗಿ ತಾಲೂಕಲ್ಲಿ ಮಾಡಿದ್ರೆ ಜಿಲ್ಲೆಗೂ ಒಂದು ಆಗ್ಲಿ ಆ ಕಂಪ್ನಿ ಅಂತಲ್ಲ ನಾನು ಅದು ಹೇಳ್ತಾ ಆ ದೇವರಲ್ಲಿ ಎಲ್ಲ ಬೇಡ್ಕೊಂತೀನಿ. ಮತ್ತೆ ದೇವರಲ್ಲೂ ಬೇಡ್ಕೊಂಡು ಯಶಸ್ವಿ ಕಾಣಲಿ ನನ್ನ ಆತ್ಮೀಯ ಅಂತ ಹೇಳಿ ನಾನು ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇ ಬೈಕ್ ಆಡಮ್ಸ್ ಅಂತ ಒಂದು ಶೋರೂಮು ನೂತನವಾಗಿ ಇವತ್ತು ಪ್ರಾರಂಭೋತ್ಸವ ಆಗಿದೆ. ನಮ್ಮ ಸಾದಿಕ್ ಅವರು ಇದಕ್ಕೆ ಪ್ರೊಪ್ರೈಟರ್ಶಿಪ್ ಇದೆ. ಇದು ಬಹಳ, ನಾನು ಕೇಳಿದೆ, ಬಹಳ ದೊಡ್ಡ ಕಂಪ್ನಿ ಇದು ಆಡಮ್ಸ್ ಅಂತ. ನಮ್ಮ ಇಡೀ ರಾಷ್ಟ್ರದಲ್ಲಿ ಸುಮಾರು 1,011,000 ಶೋರೂಮ್ ಆಗಲೇ ಓಪನ್ ಆಗಿದೆ. 2025 ಇವರು ಭಾಳ ಒಂದು ವಿಷನ್ ಇದೆ ಇವ್ರಿಗೆ. 2025ನಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚಿದಾಗಿ ಪ್ರೊಡಕ್ಷನ್ ಮಾಡಬೇಕು, ಒಂದು ಸೇಲ್ ಮಾಡಬೇಕಂತ ಒಂದೇನು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. Adams really it's doing well. Total 400 ಕೋಟಿ ರೂಪಾಯಿದು ನೆಟ್ವರ್ತ್ ಇದೆ ಈ ಕಂಪ್ನಿಗೆ. ಭಾಳ ದಿನ ಮುಂಚೆನೆ ಸ್ಟಾರ್ಟ್ ಆಗಿದ್ದು, ಭಾಳ ಇದರಿಂದ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇದೆ. ಒಳ್ಳೇದು. ಈಗ ಗ್ರೋ ಆಗೋದ ಕಾರಣ ಇಷ್ಟೇ, ಒಳ್ಳೆ ಇದಿದೆ, ಟೆಕ್ನಾಲಜಿ ಒಳ್ಳೇದಿದೆ, ಮೈಲೇಜ್ ಇದೆ, ಗಾಡಿ ಒಳ್ಳೇದಿದೆ ಅಂತಾನೆ ಅದು ಸೇಲ್ ಆಗ್ತಾ ಇರೋದು. ಅದು ಪರ್ಫಾರ್ಮೆನ್ಸ್ it's good ಅಂತ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. Adams, they are doing well. It is really pleasure for I really congratulate and compliment to Sadiq who has brought this showroom to Sira. ಅವ್ರಿಗೆ ಒಂದು ತಗೊಂಬಂದಿದ್ದಕ್ಕೆ ನಮಗೆ ಈಗ ಒಳ್ಳೆ ಇದಾಗುತ್ತೆ, ಯೂಸ್ ಆಗುತ್ತೆ. ನಮ್ಮ ಶಿರಾ ತಾಲೂಕಿನಲ್ಲಿ ಇದು ಒಂದು ಶೋರೂಮ್ ಬೇಕಾಗಿತ್ತು, ಇಂಥ ಒಂದು ಟೆಕ್ನಾಲಜಿಕಲ್ ಇ ಬೈಕ್. ಈಗ ಫ್ಯೂಚರ್ ಟೋಟಲಿ ಗ್ರೀನ್ ರೆವಲ್ಯೂಷನ್ ಇದೆ, ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಫ್ರೀ ಇದೆ, ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಇದೆ. ಹಾಗಾಗಿ ಇದು ಮುಂದೆ ಇದೆ ಫ್ಯೂಚರ್ಸ್ ಎಲ್ಲ ಬ್ಯಾಟ್ರಿನೇ, ಬ್ಯಾಟ್ರಿ ಬಿಟ್ಟು ಯಾವುದು ಬೇರೆ ಆಪ್ಷನ್ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಶಿರಾ ತಾಲೂಕಿನಲ್ಲಿ ಇನ್ನೂ ಅನೇಕ ಸಾದಿಕ್ ಮುಖಾಂತರನೇ ಒಳ್ಳೆ ಶೋರೂಮ್ಸ್ಗಳಾಗ್ಲಿ, ಇನ್ನು ಆಡಮ್ಸ್ಗೆ ಒಂದು ಒಳ್ಳೆ ಒಂದು ಶಕ್ತಿ ತುಂಬಲಿ, ಒಳ್ಳೇದಾಗ್ಲಿಕ್ಕಂತ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮಾತು ಮುಗಿಸ್ತೇನೆ.
ADMSನ ಇವತ್ತು ನಮ್ಮ ಸಿರಾ ನಗರದಲ್ಲಿ ಇವತ್ತು ಶೋರೂಮ್ ಓಪನ್ ಆಗಿದೆ. ಇವತ್ತು ಶೋರೂಮ್ ಓಪನ್ಗೆ ನಮ್ಮ ಪಟ್ನಾಯಕನಹಳ್ಳಿ ಸ್ವಾಮೀಜಿಯಾದ ಗುರುಗಳು ಹಾಗೂ ಇದೇ ಶೋರೂಮ್ನ ಓನರ್ಗಳು, ಹಾಗೆ ADMSನ ಓನರ್ ಆದ ಅಶೋಕ್.
ಓನರ್ ಬೆಳಗಾಂ ಬಂದಿದ್ದಾರೆ. ನಾನು ಕಂಪ್ನಿ ವತಿಯಿಂದ.
ಕಂಪ್ನಿ ವತಿಯಿಂದ ರಾಜೇಶ್ ಸರ್ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ಶೋರೂಮ್ ಏನು ಓಪನ್ ಮಾಡಿದಾರೆ ಅವ್ರಿಗೂ ಸಹ ಒಳ್ಳೇದಾಗ್ಲಿ. ಎಲ್ಲ ಗ್ರಾಹಕರು ಬಂದು ಹೆಚ್ಚಿನ ರೀತಿಯಾಗಿ ಏನು ಎಲೆಕ್ಟ್ರಿಕಲ್ ಬೈಕ್ ಸುಮ್ಮನೆ ಸುಳ್ಳು ಹಬ್ಬಿಸಿದ್ದಾರೆ, ಬ್ಲಾಸ್ಟ್ ಆಗ್ತವೆ ಬೈಕ್ ಅಂತ, ಅವೆಲ್ಲ ಸುಳ್ಳು. ಒಳ್ಳೆ, ಯಾಕಂದ್ರೆ ಇದು ಏನು ಈ ಹೊಗೆನ ನಿರಂತರಕ್ಕೆ ಏನು ಹೊಗೆನ ಒಂದ್ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೋಸ್ಕರ ಇದನ್ನೆಲ್ಲ ತಯಾರಿಸಿದಾರೆ. ಹಾಗಾಗಿ ಎಲೆಕ್ಟ್ರಿಕಲ್ ಬೈಕ್ನ ತಗೊಳ್ರಿ, ಒಳ್ಳೇದಾಗುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಶುಭ ಬುಧವಾರದಂದು ಶಿರಾನಗರದ ಸಂತೆಪೇಟೆ ನಗರದಲ್ಲಿ ADMS ಕಂಪನಿಯ ಶೋರೂಮನ್ನು ನಮ್ಮ ಸ್ನೇಹಿತರಾದ ಸಾದಿಕ್ ಅಂಡ್ ಅಣ್ಣ ತಮ್ಮಂದ್ರು ರೂಪದಲ್ಲಿ ತೆರೆದಿದ್ದಾರೆ. ಭಾರತ ಸರ್ಕಾರವು ಈಕೋ ಫ್ರೆಂಡ್ಲಿ, ಫೈನಾನ್ಸ್ ಫ್ರೆಂಡ್ಲಿ ಅಂತೇಳಿ ಒಂದು ಯೋಜನೆ ತಯಾರು ಮಾಡಿ ಈಗ ಈ ವಾಹನನ ಮಾರ್ಕೆಟ್ಗೆ ಬಿಡ್ತು. ಇದರಿಂದ ನಮ್ಮ ಭಾರತ ಸರ್ಕಾರದ ಜನಸಂಖ್ಯೆಯಲ್ಲಿ ಏನು ವಾಹನ ಬಳಕೆದಾರರಿದ್ದಾರೆ, ಕೇವಲ 7% ಮಾತ್ರ ಬಳಕೆದಾರ ಬಳಸ್ತಿದ್ದಾರೆ. ಇದನ್ನ ಇನ್ನೂ ಹೆಚ್ಚಿನದಾಗಿ ಬಳಸಿ ಫೈನಾನ್ಷಿಯಲ್ ಬರ್ಡನ್ ಕಮ್ಮಿ ಮಾಡ್ಕೋಬೇಕು ಮತ್ತು ಹೊಗೆ ರಹಿತ ದೇಶವನ್ನಾಗಿ ನಮ್ಮ ಭಾರತ ಮಾಡ್ಬೇಕಂತೇಳಿ ಈ ಮೂಲಕ ಪರಿಸರ ಮಾಲಿನ್ಯ ಕಾಪಾಡ್ಬೇಕಂತೇಳಿ ಈ ಮೂಲಕ ನಾನು ನಮ್ಮ ಜನಗಳಿಗೆ ಹೇಳ್ತಾ ಶುಭಾಗಲಿ ಅಂತ ಹೇಳ್ತೀನಿ. ನಮಸ್ಕಾರ.